ಬೇಡ ಹೋಗ್ ನಂಗೆ. Hi guys, welcome back my YouTube channel Yashu Teju ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ 8 ಗಂಟೆ ಆಗಿದೆ. ನಮ್ಮ ಅತ್ತೆ ಮಾವಗೆ ಊಟ ಕೊಟ್ಟು ಬರಕ್ಕೆ ಹೋಗಬೇಕು. ಯಶು ಅವ್ರು ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಯಶು ಯಶು ಅವ್ರ ಕಿಚನಲ್ಲಿ ಏನೋ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದೀರಾ?
ಎಲ್ಲ ಮೊಟ್ಟೆ ಸುಲಿತಾ ಇದ್ದ.
ಮಾವಂಗ?
ಅಪ್ಪನಿಗೆ ಊಟ ತಗೊಂಡು ಹೋಗ್ಬೇಕಾ?
ರೆಡಿ ಆಗಿದೆಯಲ್ಲ, ಹೋಗ್ಬರೋಣ.
ಏನೇನ್ ಮಾಡಿದೆ ತೋರ್ಸೋಣ. ರೈಸ್, ಏನ್ ಸಾಂಬಾರ್ ಇದು?
ಇದು ತವಾಕ್ಷಿ ಸೊಪ್ಪಿಂದು ಬಸ್ಸಾರು.
ಬಸ್ಸಾರು. ಬಸ್ಸಾರಿಗೆ ಕಾಳುವನ್ನು ಮಾಡಿದ್ಯಲ್ಲ?
ಸೊಪ್ಪಿದು, ಕಾಳೆಲ್ಲ.
ಏನ್ ಸೊಪ್ಪು ಕಾಳ್ದು?
ತವಾಕ್ಷಿ ಸೊಪ್ಪಿನ ಕಾಳು.
ಹೌದಾ?
ಯಶು ಅವರು ಬಾಕ್ಸ್ ಹಾಕೊಂತಿದ್ದಾರೆ. ಯಶು, ಆಯ್ತಾ?
ಆಯ್ತು.
ಹೋಗೋಣ?
ಬಾಕ್ಸ್ ಎಲ್ಲ ಹಾಕೊಂಡಿದೀನಿ, ಇನ್ನೇನ್ ಪ್ಯಾಕ್ ಮಾಡ್ಕೊಂಡು ಹೋಗೋದು.
ಹೋಗೋಣ? ಬನ್ನಿ ಗೈಸ್. ಗಾಯ್ಸ್, Hospital ಹತ್ರ ಬಂದಿದೀವಿ.
ಗೈಸ್, ಲಿಫ್ಟ್ ಅಲ್ಲಿ ಇದೀವಿ. ಸೆಕೆಂಡ್ ಫ್ಲೋರ್ ಅಲ್ಲಿ ಜನರಲ್ ವಾರ್ಡ್ ಅಲ್ಲಿ ಅಪ್ಪ ಇದಾರೆ. ಊಟ ತಗೊಂಡು ಹೋಗ್ತಾ ಇದೀವಿ.
ಸೊಪ್ಪಿನ ಸಾಂಬಾರು, ತವಾಕ್ಷಿ ಸೊಪ್ಪಿನ ಮುದ್ದೆ ಮಾಡಲಿಲ್ಲ, ಅನ್ನ ಮಾಡಿದ್ದೆ.
ಮುದ್ದೆ ಮಾಡ್ತಾಳೆ.
ಬರುತ್ತೆ ಮುದ್ದೆನು ಮಾಡೋಕ್ಕೆ.
ನಾನು ನೋಡಿರಂಗ
ಏನು?
ಏನೋ ಮಾಡ್ತಾ ಇದೀಯ?
ಇನ್ನು 8 ಗಂಟೆ.
ಗೈಸ್, ಇವಾಗ Hospital ಬಂದು ಅಪ್ಪನ ನೋಡ್ಕೊಂಡು ಬಂದ್ವಿ.
ಊಟ ಕೊಟ್ಟು ರಿಟರ್ನ್ ಹೋಗ್ತಿದ್ವಿ. ಸ್ವಲ್ಪ ತರಕಾರಿ ತಗೋಬೇಕು, ತಗೊಂಡು ಮನೆಗೆ ಹೋಗ್ತೀವಿ.
ಸಿಟಿಗೆ ಹೋಗ್ಬೇಕು ಗೈಸ್. ಈಗ ಹತ್ರದಲ್ಲೆಲ್ಲ ಕ್ಲೋಸ್ ಆಗುತ್ತೆ, ಮೇನ್ ಸರ್ಕಲ್ಗೆ ಹೋಗ್ಬೇಕು.
ಹೌದು ಗೈಸ್.
ಗಾಯ್ಸ್, ಈಗ ಸರ್ಕಲ್ಗೆ ಬಂದ್ವಿ. ಸರ್ಕಲ್ ಹತ್ರ ತರಕಾರಿ ತಗೊಳಕ್ ಬಂದಿದ್ದೀವಿ. ನಾನು ತೇಜು. ತೇಜು, ಏನು ತರಕಾರಿ ಬಂದಿದ್ದೀವಿ?
ತರಕಾರಿ ತಗೊಂಡಿದ್ದೀನಿ.
ಹಾಂ.
ತರಕಾರಿ.
ತರಕಾರಿ.
ಬದನೆಕಾಯಿ.
ಅದೇ ಹುರುಳಿಕಾಳು.
ಅಣ್ಣ, ಮತ್ತೆ ಕೊಡ್ಲಿಕ್ಕೆ ನಾನು ಹಾಕೊಂಡು. ಗೈಸ್, ತರಕಾರಿ ತಗೊಂಡ್ವಿ. ಯಶು, ನಂಗೆ ಪಾನಿಪುರಿ ತಿನ್ಬೇಕು ಅನಿಸ್ತಿದೆ.
ಅಲ್ಲಲ್ಲಲ್ಲಲ್ಲಲ್ಲ.
ನಡಿ ಹೋಗೋಣ.
ನಡೀರಿ, ಕೊಡ್ತೀನಿ. ನನ್ಗೆ ಹಂಗೆ ಐಸ್ ಕ್ರೀಮ್ ಬೇಕು.
ಮನೆಗೆ ಹೋಗುವಾಗ ಕೊಡಿಸ್ತೀನಿ ಬಾ.
ಫಸ್ಟ್ ಪಾನಿಪುರಿನಾ? ಸರಿ, ಆಯ್ತು.
ಅಷ್ಟೇ.
ನಡಿ.
ತರಕಾರಿ ಎಲ್ಲ ತಗೊಂಡಿದ್ದಾಯ್ತಲ್ಲ ಈಗ?
ಎಲ್ಲ ಮುಗೀತು. ಈಗ ಪಾನಿಪುರಿ ಕೊಡ್ಸಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಗೈಸ್.
ಬನ್ನಿ ಗಾಯ್ಸ್, ಮೊನ್ನೆ ಏನೋ ಕೊಡ್ಸಿದೀನಿ, ಮತ್ತೆ ಬೇಕಂತೆ.
ಡೈಲಿ ಪಾನಿಪುರಿ ತಿಂದ್ರೆ ಬೇಜಾರಾಗಲ್ಲ ಗೊತ್ತಾ?
ಜಾಸ್ತಿ ತಿನ್ಬಾರ್ದು ಹೊರಗಡೆ ಐಟಮು. ಬಾ, ಆಯ್ತು, ಇವತ್ತೊಂದಿನ ಕೊಡಿಸ್ತೀನಿ.
ಓ ಕಂಜೂಸ್ ನನ್ ಗಂಡ, ಏನ್ ಮಾಡ್ಲಿ ಗಾಯ್ಸ್?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಪಾನಿಪುರಿ ತಿನ್ನಕ್ ಬಂದಿದೀವಿ ಗಾಯ್ಸ್. ಪಾನಿಪುರಿ ತಿನ್ನಕ್ ಬಂದಿದೀವಿ ಗಾಯ್ಸ್. ಹಾಯ್ ಮಾಡಿ ಅಣ್ಣ.
ಹಾಕಿಸ್ಕೊಂಡ? ಹಾ,
ಚೆನ್ನಾಗಿದೆ ಪಾನಿಪುರಿ.
ನಾನು ಹೇಳಿರ್ಲಿಲ್ವಾ ಇಲ್ಲಿ ಚೆನ್ನಾಗ್ ಮಾಡ್ತಾರೆ ಅಂತ?
ಹಾ, ಸೀರಿಯಸ್ಲಿ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದೀರ ಅಣ್ಣ. ಮೊನ್ನೆ ಕರ್ಕೊಂಡ್ ಬಂದಿದ್ರು, ಬಟ್ ಜಾಸ್ತಿ ಜನ ಇದ್ರು ಅವತ್ತು, ಅದಕ್ಕೆ ವಾಪಸ್ ಹೋಗ್ಬಿಟ್ವಿ.
ಬಹಳ ಜನ ಇದ್ರು ಅಂತ ಹೇಳ್ಬಿಟ್ಟು ವಾಪಸ್ ಹೋದ್ವಿ. ಹಾ,
ಅದಕ್ಕೆ ಬಂದ್ವಿ.
ಮೊನ್ನೆ ಅಲ್ಲಿ ಚಾಲೆಂಜ್ ಮಾಡಿದ್ವಿ, ಪಾನಿಪುರಿ ಚಾಲೆಂಜ್ ಅಂತ, ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೂ ತಿನ್ಬೋದಂತ. ಇವಾಗ ಹಿಂಗೆ ತರಕಾರಿ ತಗೋಕ್ ಬಂದಿದ್ವಿ ಅದಕ್ಕೆ.
ಇವಾಗ ಅದು ತಿಂದೋಗೋಣ ಅಂತ ಬಂದ್ವಿ.
ಸರಿ ಗಾಯ್ಸ್, 3 days back.
ತುಂಬಾ ಚೆನ್ನಾಗಿದೆ.
ಸರಿ, ಬಾಯ್ ಗಾಯ್ಸ್. ಬೇಕ್ರಿ ಹತ್ರ ಬಂದ್ವಿ. ತೇಜು, ಯಾವುದು ಚಿಕ್ಕದ್ ತಗೋ, ಅದ್ ಬೇಡ.
ಹ್ಮ್, ಬೇಕು
ಹಾ, ಬೇಡ, ಚಿಕ್ಕದ್ ತಗೋ, ಈಗ ಊಟ ಮಾಡೋದು
ಬೇಕು, ಹಾ ಬೇಕು, ಹಾ ಬೇಕು
ಬೇಡ, ಚಿಕ್ಕದ್ ತಗೋ, ಚಿಕ್ಕದ್ ತಗೋ, ಅದು ದೊಡ್ಡದ್ ಬೇಡ,
ಬೇಕು ನೋಡು, ಬೇಕು.
ಬೇಡ.
ವಾಪಸ್ ತಗೋ.
ಅಣ್ಣ, ಇಲ್ಲಿ ಏನಾದ್ರು ಸಂಬಳಕ್ಕೆ ಇಟ್ಕೊಂತೀರಾ? ಅಲ್ಲಣ್ಣ, ಇಲ್ಲಿ ಏನಾದ್ರು ನೀವು ವರ್ಷಕ್ಕೆ ತೇಜು, ನನಗೆ ಕೊಡು.
ಓ, ಯಾಕೆ ಬಂದ್ಬಿಡು. ಅಲ್ಲಿ ನಾಯಿ ತರ ಆಡ್ದೆ ಹೋಗು, ನನ್ ಕೊಡಲ್ಲ.
ಒಂದೇ ಒಂದು, ಒಂದೇ ಒಂದು ಬೈಟ್ ಕೊಡು, ಕೊಡು ಕೊಡು.
ಕೊಡಲ್ಲ ಅಷ್ಟೇ, ಏನಿಲ್ಲ. ಮತ್ತೆ ನಮ್ಮ ಹೇಳ್ತೀನಿ, ಅಲ್ಲಿ ನಾಯಿ ತರ ಆಡ್ತೀಯಾ, ಏನ್ ಅನ್ಕೊಂಡಿದ್ಯಾ ನೀನು? ಅವ್ರ್ ಮುಂದೆ ಎಲ್ಲ ಮರ್ಯಾದೆ ತೆಗೆದ್ಬಿಟ್ಟಲ್ಲ. ಬರೀ ಇಂಥದೆಯಾ.
ಐಸ್ ಕ್ರೀಮ್ ತಗೊಂಡಿದ್ಯಾ, ನನಗೆ ಯಾಕೆ ಕೊಡ್ತಿಲ್ಲ ನೀನು?
ಯಾಕೆ ಕೊಡ್ಬೇಕು?
ಒಂದ್ ಸ್ವಲ್ಪ ಕೊಡು ನೋಡೋಣ.
ಬೇಡ ಹೋಗ್ ನಂಗೆ.
ಹಿಡ್ಕೋ ಹಿಡ್ಕೋ ಹಿಡ್ಕೋ. ಅಳ್ತಾ ಇದ್ದಾಳೆ ಗಾಯ್ಸ್. ಟೇಪ್ ಹಚ್ಕೊಡಲ್ಲ. ಗಾಯ್ಸ್, ಫೈನಲಿ ಮನೆ ಬಂದ್ವಿ. ಹಾಸ್ಪಿಟಲ್ಗೆ ಹೋಗಿ ಅಪ್ಪನಿಗೆ ಊಟ ಕೊಟ್ಟು ಸಿಟಿಗೆ ಹೋಗಿ ತರಕಾರಿ ಎಲ್ಲ ತಗೊಂಬಂದ್ವಿ.
ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.
ಹಾಗೆ Yashutejuvlogs ನ ಡೈಲಿ ಮಿಸ್ ಮಾಡದೆ ನೋಡಿ.
ಶುಭರಾತ್ರಿ.